ಬಸವ ತತ್ವದ ಪ್ರಯೋಗಶಾಲೆ ಸಿದ್ಧಗಂಗಾ ಮಠ. ಸಿದ್ಧಗಂಗಾ ಮಠದಲ್ಲಿ ಹತ್ತು ಸಾವಿರ ವಿದ್ಯಾರ್ಥಿಗಳು ನೂರ ಮೂವತ್ತೈದು ಜಾತಿ ಉಪಜಾತಿಗಳಿಗೆ ಸೇರಿದವರಾಗಿದ್ದಾರೆ. ಅಂತಹ ಮಠದ ನೇತೃತ್ವವನ್ನು ವಹಿಸಿದವರು ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು. ಅವರು ಈ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರಿಂದ ಈಗ ಆಶೀರ್ವಚನ.
ಬಸವನ ನಾಮವಂ ನೆನೆವತಂ, ಬಸವೇಶನ ಕೀರ್ತನಗಳಂ ಪಸರಿಸಿ ಪಾಡುತ್ತಂ, ಬಸವನುಜ್ವಲ ಮೂರ್ತಿಯ ಜಾನಿಸುತ್ತೆ ಎಸೆವನ ರಂಗೆ ಜನ್ಮತತಿಯುಂಟೆ, ಜಡಸ್ಥಿತಿಯುಂಟೆ, ಪಾತಕ ಪ್ರಸರಮದುಂಟೆ, ಮದಾಂಧತೆಯುಂಟೆ, ಮೃತ್ಯುಭಯವುಂಟೆ, ದಾತ್ರಿಯುಂಟೆ. ಬಸವಾದಿ ಪ್ರಮಥರನ್ನ ಎನ್ನ ಆರಾಧ್ಯ ಗುರುದೇವರನ್ನು ಹನುಮಂದಲ್ಲಿ ಸ್ಮರಿಸ್ಕೊಳ್ತಾ, ಬಾಲ್ಕಿಯ ಪೂಜ್ಯಶ್ರೀಗಳವರಲ್ಲಿ, ಗಂಗಾ ಮಾತಾಜಿಯವರಲ್ಲಿ, ಗದಗಿನ ಪೂಜ್ಯಶ್ರೀಗಳವರಲ್ಲಿ, ಇಳಕಲ್ಲಿನ ಪೂಜ್ಯಶ್ರೀಗಳವರಲ್ಲಿ, ಹುಲಸೂರಿನ ಪೂಜ್ಯಶ್ರೀಗಳವರಲ್ಲಿ, ನಿಷ್ಕಲ ಮಂಟಪದ ಪೂಜ್ಯಶ್ರೀಗಳವರಲ್ಲಿ, ನಮ್ಮ ಬೆಟ್ಟದಳ್ಳಿ ಶ್ರೀಗಳವರಲ್ಲಿ, ಪಂಡಿತಾರಾಧ್ಯ ಮಹಾಸ್ವಾಮಿಗಳವರಲ್ಲಿ, ಹಂದಿಗುಂದಿ ಶ್ರೀಗಳವರಲ್ಲಿ ಮತ್ತು ಈ ವೇದಿಕೆಯಲ್ಲಿರುವ ಎಲ್ಲ ಪೂಜ್ಯ ಶ್ರೀಗಳಲ್ಲಿ ಶರಣ ಶರಣಾರ್ಥಿಯನ್ನು ಸಮರ್ಪಿಸುತ್ತಾ, ಎಲ್ಲ ಆತ್ಮೀಯರೇ, ತಾಯಿಂದಿರೇ, ಮಕ್ಕಳೇ, ಬಸವ ಸಂಸ್ಕೃತಿ ಅಭಿಯಾನ ನಮ್ಮ ತುಮಕೂರಿಗೆ ಬಂದು ಈಗಾಗಲೇ ನಾವೆಲ್ಲರೂ ಕೂಡ ಅದರಲ್ಲಿ ಪಾಲ್ಗೊಂಡು ಅದರಲ್ಲಿ ನಾವೆಲ್ಲ ನಮ್ಮನ್ನು ನಾವು ಧನ್ಯತೆಯ ಭಾವವನ್ನು ಹೊಂದಿದ್ದೇವೆ. ಈಗಾಗಲೇ ಎಲ್ಲ ಪೂಜ್ಯರುಗಳು ಕೂಡ ಈ ಅಭಿಯಾನದ ಉದ್ದೇಶವನ್ನು ಕುರಿತು ನಿಮ್ಮೆಲ್ಲರಿಗೆ ಮನವರಿಕೆ ಮಾಡಿಕೊಟ್ಟಿರುವಂತಹ ಅವರು ನಮ್ಮ ತುಮಕೂರಿನ ನೆಲ ಈ ಶರಣ ಸಂಸ್ಕೃತಿಯ ಒಂದು ಶಕ್ತಿಯ ಬೀಡು ಅಂತ ಹೇಳಬೇಕಾಗಿರುವಂತಹದ್ದು. ಒಂದು ಉದಾಹರಣೆ, ಹನ್ನೆರಡನೇ ಶತಮಾನದ ಸಿದ್ದರಾಮೇಶ್ವರರು ತುಮಕೂರಿನಲ್ಲಿ ಸಂಚರಿಸಿದಷ್ಟು ಬೇರೆ ಯಾವ ಜಿಲ್ಲೆಯಲ್ಲೂ ಸಂಚರಿಸಿಲ್ಲ ಅನ್ನೋದನ್ನು ನೀವೆಲ್ಲ ಗಮನಿಸಬೇಕಾಗಿರುವಂತಹದ್ದು. ಅವರು ಬಂದಂತಹ ಸ್ಥಳಗಳೆಲ್ಲವೂ ಕೂಡ ಒಂದು ಪವಿತ್ರ ಕ್ಷೇತ್ರಗಳಾಗಿ ಇವತ್ತಿಗೂ ಕೂಡ ಎಲ್ಲರಲ್ಲೂ ಕೂಡ ಒಂದು ಶ್ರದ್ಧೆಯ ಕೇಂದ್ರಗಳಾಗಿದ್ದಾವೆ. ಆನಂತರದಲ್ಲಿ ಏನು ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಕ್ರಾಂತಿಯ ನಂತರ ಅದನ್ನು ಮುಂದುವರಿಸಿದಂಥ ತೋಂಟ ಸಿದ್ಧಲಿಂಗೇಶ್ವರರು ಈ ನಾಡಿನಾದ್ಯಂತ ನೂರೊಂದು ವಿರಕ್ತರನ್ನು ಕಟ್ಟಿಕೊಂಡು ಈ ಧರ್ಮ ಪ್ರಚಾರವನ್ನು ಮಾಡಿದಂತಹ ನೆಲ, ಜೊತೆಗೆ ಅವರು ಲಿಂಗೈಕ್ಯರಾಗಿರುವಂಥ ಪವಿತ್ರ ಕ್ಷೇತ್ರ ಅದು ನಮ್ಮ ತುಮಕೂರು ಜಿಲ್ಲೆ ಅನ್ನೋದನ್ನು ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿರುವಂಥ. ಅದರ ಜೊತೆಗೆ ಚನ್ನಬಸವೇಶ್ವರ ಗದ್ದಿಗೆ ಇದೆ, ಮತ್ತು ಗುಬ್ಬಿ ಮಲ್ಲಣ್ಣಾರ್ಯರು ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿರುವಂತಹವರಿದ್ದಾರೆ. ನರಹರಿ ಶಾಸ್ತ್ರಿಗಳು ಬಸವೇಶ್ವರರ ಒಂದು ನಾಟಕವನ್ನೇ ಬರೆದಿದ್ದಾರೆ. ಬಿ ಶಿವಮೂರ್ತಿ ಶಾಸ್ತ್ರಿಗಳು ಪ್ರವಚನದ ಮೂಲಕ ಬಹಳಷ್ಟು ದೊಡ್ಡ ಕೆಲಸವನ್ನು ಬಸವಾದಿ ಶರಣರ ಕೆಲಸವನ್ನು ಮಾಡಿದ್ದಾರೆ. ಇಂತಹ ಒಂದು ಪರಂಪರೆ ನಮ್ಮ ತುಮಕೂರಿನಲ್ಲಿದೆ. ಆನಂತರ ನಮ್ಮ ಪರಮ ಪೂಜ್ಯರು ಕೂಡ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದ ಮೇಲೆ ಹಳ್ಳಿ ಜನಗಳಿಗೆ ಏನು ಕೊಡಬೇಕು ನಾವು ಅನ್ನೋದನ್ನು ಚಿಂತನೆ ಮಾಡಿಕೊಂಡು ಒಂದು ಅಪ್ ಏನು ಇನ್ಫಾರ್ಮಲ್ ಎಜುಕೇಷನ್ ಅಂತ ಏನು ಕರೀತಾರಲ್ಲ, ಆ ರೀತಿಯಲ್ಲಿ ಹಳ್ಳಿ ಜನಗಳಿಗೆ ಒಂದು ಶಿಕ್ಷಣ ಕೊಡಬೇಕು, ಅವರಿಗೆ ಒಳ್ಳೆಯ ಮಾರ್ಗದಲ್ಲಿ ನಡೆಯಬೇಕು ಅವರು ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಪೂಜ್ಯರು ಗ್ರಾಮಾಂತರ ಬಸವ ಜಯಂತಿ ಅನ್ನೋದನ್ನು ಪ್ರಾರಂಭ ಮಾಡಿದಂತಹ ಪರಮ ಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳವರು ಮಾಡಿದಂತಹ ಅವರು ಬೆಟ್ಟದಳ್ಳಿ ಸ್ವಾಮಿಗಳು ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ಹಾಗೆ ಈ ಒಂದು ತುಮಕೂರಿಗೆ ಶರಣ ಸಂಸ್ಕೃತಿ ಎನ್ನುವಂತಹದ್ದು, ವಚನಗಳ ವಿಚಾರ ಅನ್ನುವಂಥದ್ದು ಈ ನೆಲದ ಒಂದು ಸೊಗಡಿನಲ್ಲಿ ಯಾವತ್ತೂ ಕೂಡ ಮೈಗೂಡಿಕೊಂಡಿದೆ ಅನ್ನುವಂತಹ ಮಾತನ್ನು ಹೇಳ್ತಾ ಈ ಅಭಿಯಾನ ಈಗಾಗಲೇ ಪ್ರಾರಂಭವಾಗಿ ಇವತ್ತು ನಮ್ಮ ತುಮಕೂರಿಗೆ ನಿನ್ನೆ ಬೆಳಗ್ಗೆ ಬಂದು ಬೆಳಗಿನಿಂದ ಸಂಜೆಯವರೆಗೆ ನಾವೆಲ್ಲ ಈ ಒಂದು ಅಭಿಯಾನದ ಸಂಸ್ಕೃತಿಯ ಬಸವ ತತ್ವದ ವಿಚಾರದೊಳಗೆ ನಾವೆಲ್ಲ ಅದರಲ್ಲಿ ಪಾಲ್ಗೊಂಡಿರುವಂತಹ ಅವರು. ಈ ಶರಣ ಸಂಸ್ಕೃತಿಯ ಅಭಿಯಾನ ಅನ್ನೋದು ನನಗೆ ಏನು ಅನಿಸ್ತಾ ಇದೆಯಪ್ಪ ಅಂದರೆ, ಶರಣರ ವಿಚಾರಗಳ ಚಲಿಸುವ ವಿಶ್ವವಿದ್ಯಾಲಯ ಆಗ್ಬಿಟ್ಟಿದೇನೋ ಅಂತೇಳಿ ಭಾವಿಸ್ಬೇಕಾಗಿರುವಂಥದ್ದು. ಏಕೆಂತಂದರೆ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಪ್ರವೇಶ ಮಾಡಿದೆ. ಯಾವ ಜಿಲ್ಲೆಯನ್ನು ಬಿಡದ ಹಾಗೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಸವನ ಬೆಳಕನ್ನು ಸಾರುವಂತಹ ಪವಿತ್ರ ಕಾರ್ಯವನ್ನು ಇದು ನಡೆಸ್ಕೊಂಡು ಬರ್ತಾ ಇರುವಂತಹದ್ದು. ಇಲ್ಲಿ ಪೂಜ್ಯರು ಹೇಳಿದಾಗೆ ಇದು ಮನುಷ್ಯನಿಗೆ ಬೇಕಾಗಿರುವಂತಹ ವಿಚಾರಗಳನ್ನು ತಲುಪಿಸಿ ಅವನನ್ನು ಉತ್ತಮ ವ್ಯಕ್ತಿಯನ್ನಾಗಿ ರೂಪಿಸಿ ವ್ಯಷ್ಟಿ ಕಲ್ಯಾಣ ಸಮಷ್ಟಿ ಕಲ್ಯಾಣ ಎರಡೂ ಆಗಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಈ ಅಭಿಯಾನ ಪ್ರಾರಂಭವಾಗಿರುವಂತಹದ್ದು. ಈಗ ನಮ್ಮ ತುಮಕೂರಿಗೆ ಬಂದು ಇವತ್ತು ಈ ಅಭಿಯಾನದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಇವತ್ತು ಶರಣರ ಚಿಂತನೆಗಳು, ಬಸವಣ್ಣನವರ ವಿಚಾರಗಳು ಯಾರಿಗೆ ಬೇಡ, ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರುವಂಥದ್ದು. ಕೇವಲ ಕನ್ನಡಿಗರಿಗಷ್ಟೇ ಅಲ್ಲ, ಕನ್ ಅಥವಾ ನಮ್ಮ ಬೇರೆ ಬೇರೆ ರಾಜ್ಯಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕೇ ಬೇಕಾಗಿರುವಂಥ ತತ್ವಗಳನ್ನು ಬಸವಣ್ಣನವರು ಕೊಟ್ಟಿರುವಂತಹ ಅವರು. ಅದಕ್ಕಾಗಿ ಬಸವಣ್ಣವರು ನಾವೇನು ಕರಿತಾ ಇದ್ದೀವಿ ಅಂತಂದರೆ ವಿಶ್ವಜ್ಯೋತಿ ಬಸವಣ್ಣ, ಜಗಜ್ಯೋತಿ ಬಸವಣ್ಣ ಅಂತ ಕರೀತಾರೆ. ಆದರೆ ಬುದ್ಧನನ್ನು ಜಗಜ್ಯೋತಿ ಅಂತ ಕರೀಲಿಲ್ಲ, ಅವನನ್ನು ಅವನು ಏಷ್ಯಾದ ಜ್ಯೋತಿ ಅಂತ ಕರೆದುಬಿಟ್ರು, ಅಷ್ಟಕ್ಕೆ ಕರೆದರು. ಆದರೆ ಬಸವಣ್ಣನವರಿಗೆ ಸೀಮೆ ಇಲ್ಲ, ಯಾವುದೇ ಅಡೆತಡೆ ಇಲ್ಲ, ಇಡೀ ವಿಶ್ವವೇ ಗೌರವಿಸುವಂತಹ ಒಂದು ಗುರುತ್ವ ಅಂತಂದರೆ ಅದು ಬಸವಣ್ಣನವರಿಗೆ ನಾವು ಕೊಟ್ಕೊಂಡು ಬಂದಿರುವಂತಹ ಅವರು. ಅಂತಹ ಬಸವಣ್ಣನವರು ಕೊಟ್ಟಂತಹ ವಿಚಾರಗಳು ಇವತ್ತಿಗಲ್ಲ, ಎಂದೆಂದಿಗೂ ಎಲ್ಲರಿಗೂ ಬೇಕಾಗಿರುವಂತಹದ್ದು. ಅದು ಕಾಲಕ್ಕೆ ಸೀಮಿತವಾಗಿರುವಂಥ, ಕಾಲಾತೀತವಾಗಿರುವಂತಹದ್ದು. ಅದಕ್ಕೆ ಎಲ್ಲ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಬೇಕಾಗಿರುವಂತಹ ವಿಚಾರಗಳನ್ನು ಬಸವಣ್ಣನವರು ಕೊಟ್ಟಿದ್ದಾರೆ. ಗಜೇಂದ್ರ ಗಡಕರ್ ಅನ್ನುವಂತಹ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿದ್ದರು. ಅವರೊಂದು ಮಾತನ್ನು ಹೇಳ್ತಾ ಇದ್ರಂತೆ, if we want to solve our modern problems of India, we must go back to Lord Basaveshwara of Karnataka ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ರು. ಅಂತಂದರೆ ನಮ್ಮ ಆಧುನಿಕ ಭಾರತದ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಿಕೊಡ್ಬೇಕು ಅಂದರೆ ಕರ್ನಾಟಕದ ಹನ್ನೆರಡನೇ ಶತಮಾನದ ಬಸವಣ್ಣನವರನ್ನು ನಾವು ಮೊರೆ ಹೋಗಬೇಕು ಅನ್ನುವಂತಹ ಮಾತನ್ನು ಆ ಗಜೇಂದ್ರ ಕಡಗರ್ ಅನ್ನುವಂತಹವರು ಮಾತು ಹೇಳ್ತಾ ಇದ್ರು. ಇದೀಗ ತಾನೇ ಪೂಜ್ಯರೊಂದು ಪ್ರಸ್ತಾಪವನ್ನು ಮಾಡಿದ್ರು, ಮಹಾತ್ಮ ಗಾಂಧೀಜಿಯವರ ಪ್ರಸ್ತಾಪವನ್ನು ಮಾಡಿದ್ರು. ಬಹುಶಃ ಮಹಾತ್ಮ ಗಾಂಧೀಜಿಯವರು ಕಂಡಂತಹ ಭಾರತ ಇನ್ನೂ ಮಾಡೋಕ್ಕಾಗಿಲ್ಲವೇನೋ ಅಂತ ಅನಿಸ್ತದೆ. ನನಗೆ ಇಂಥ ಭಾರತ ಬೇಕಾಗಿದೆ ಅಂತ ಹೇಳಿದ್ರು. ಇದು ಬಡವರು ಪ್ರೀತಿಸುವಂತಹ ಭಾರತ ಆಗಬೇಕು, ಮೇಲು ಕೀಳು ಇಲ್ಲದೆ ಇರುವಂತಹ ಭಾರತ ಆಗಬೇಕು, ಇಲ್ಲಿ ನಶೆ ಮುಕ್ತವಾಗಿರುವಂತಹ ಭಾರತ ಆಗಬೇಕು, ಹೆಣ್ಣು ಮಕ್ಕಳು ಕೂಡ ಗಂಡು ಮಕ್ಕಳಷ್ಟೇ ಹಕ್ಕನ್ನು ಉಳ್ಳಂತಹವ್ರು ಆಗಬೇಕು, ಇದು ನನ್ನ ಭಾರತ ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಭಾವಿಸಿದ್ರು. ಆದರೆ ಇವತ್ತೂ ಕೂಡ ಅದನ್ನು ನಾವು ನೋಡೋದಕ್ಕೆ ಸಾಧ್ಯ ಆಗದೆ, ಇವತ್ತು ಎಪ್ಪತ್ತೈದು ವರ್ಷ ಆಗ್ತಾ ಇದೆ ನಮಗೆ ಸ್ವತಂತ್ರ ಬಂದು, ಆದರೂ ಕೂಡ ಹೆಣ್ಣು ಮಕ್ಕಳಿಗೆ ಸಮಾನತೆಯನ್ನು ಕೊಡೋದಕ್ಕೆ ಇನ್ನೂ ಸಾಧ್ಯ ಆಗಿಲ್ಲ. ಆದರೆ ಆ ಸಮಾನತೆಯನ್ನು ಕೊಟ್ಟಂಥ ಒಂದೇ ಕಾಲ ಅದು ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಕಾಲ ಅಂತ ಹೇಳಬೇಕಾಗಿರುವಂಥದ್ದು. ಸಮಾನತೆ ಅಂದರೆ ಕೇವಲ ಪಕ್ಕದಲ್ಲಿ ಚೇರ್ ಹಾಕೊಂಡು ಕೂರಿಸ್ಕೊಳ್ಳೋ ಸಮಾನತೆ ಅಲ್ಲ. ಇವತ್ತು ಪುರುಷನು ಮಾಡುವಂತಹ ಎಲ್ಲವನ್ನೂ ಕೂಡ ಅವರಿಗೆ ಸಮಾನವಾಗಿ ಕೊಡುವಂತಹ ಒಂದು ಕಾಲ. ಏಕೆ ಅಂತಂದರೆ ಇವತ್ತಿಗೂ ಕೂಡ ಅನೇಕ ಸಮಾಜದಲ್ಲಿ ಅವರಿಗೆ ಧಾರ್ಮಿಕ ಆಚರಣೆಗೆ ಅವಕಾಶ ಇಲ್ಲ, ಅವರಿಗೆ ಅವರು ಸೀಮಿತವಾದಂತಹವರಾಗಿರ್ತಾರೆ. ಆದರೆ ಅದನ್ನು ಮೀರಿ ಧಾರ್ಮಿಕ ಆಚರಣೆಯನ್ನು ಮಾಡುವಂತಹ ಹೆಣ್ಣು ಮಕ್ಕಳು ಕೂಡ ಲಿಂಗವನ್ನು ಕಟ್ಕೊಂಡು ಪೂಜೆ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದವರು ಯಾರಪ್ಪ ಅಂದರೆ ಅದು ಬಸವಣ್ಣನವರು ಮಾಡಿದಂತಹ ಕೊಡುಗೆ, ದೊಡ್ಡ ಕೊಡುಗೆ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಇವತ್ತೇನಾದರೂ ಮಹಿಳೆಯರು ಅಂತ ಧಾರ್ಮಿಕ ಸ್ವಾತಂತ್ರ್ಯ ಕೊಟ್ಟವ್ರೆ ಅಂದರೆ ಅದು ಬಸವಣ್ಣವರು ಕೊಟ್ಟಿದ್ದಾರೆ ಅನ್ನೋದನ್ನು ಹೆಮ್ಮೆಯಿಂದ ಯಾವತ್ತೂ ಕೂಡ ಹೇಳ್ಕೊಳ್ಬೇಕಾಗಿರುವಂತಹದ್ದು. ಹಾಗೆ ಇವತ್ತು ಬಸವಣ್ಣನವರ ವಿಚಾರಗಳ ಬಗ್ಗೆ ಪೂಜ್ಯರಲ್ಲಿ ಪ್ರಸ್ತಾಪವನ್ನು ಮಾಡಿದ್ದಾರೆ. ನಾನು ಹೆಚ್ಚು ಮಾತನಾಡುವಂಥ ಅಗತ್ಯ ಅಲ್ಲ. ಎಲ್ಲ ಬಲ್ಲಿದನೆಯ ಕಲ್ಯಾಣ ಬಸವಯ್ಯ ಚೆಲ್ಲಿದನು ತಂದು ಶಿವಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನರು ಆಡುವರು ಅನ್ನುವ ಮಾತನ್ನ ಜನಪದ ಗೀತೆಯಲ್ಲಿ ಎರಡೇ ಮಾತನಾಡಿದ್ದಾರೆ. ಬಸವಣ್ಣ ಏನು ಮಾಡಿದ್ರಪ್ಪ ಅಂದರೆ ಈ ಲೋಕವನ್ನೇ ಶಿವಲೋಕವನ್ನಾಗಿ ಮಾಡಿದಂತಹ ಅವರು. ಎಲ್ಲೋ ಬೇರೆ ಲೋಕ ಇದೆ ಅಂತ ಭಾವಿಸ್ಲಿಲ್ಲ, ಇದೇ ಶಿವಲೋಕ ಆಗಿದೆ ಎನ್ನುವಂಥ ಭಾವನೆಯನ್ನು ಮಾಡ್ಕೊಂಡು ಬಂದರು. ಈ ದೇಹಕ್ಕೆ ಮಹತ್ವವನ್ನು ಕೊಟ್ಕೊಂಡು ಬಂದರು, ನಮ್ಮ ಕಾಯಕಕ್ಕೆ ಬಹಳ ಶಕ್ತಿಯನ್ನು ಕೊಟ್ಕೊಂಡು ಬಂದರು. ಹಾಗೆ ಎಲ್ಲವನ್ನೂ ಕೂಡ ಮನುಷ್ಯನ ಬದುಕಿರುವ ಜೀವನದೊಳಗೆ ಕೂಡ ಅದನ್ನೇ ಉದಾತ್ತಗೊಳಿಸುವಂಥ ಕೆಲಸವನ್ನು ನಿರಂತರವಾಗಿ ಬಸವಣ್ಣನವರು ಮಾಡಿಕೊಂಡು ಬಂದಂತಹವರಾಗಿದ್ದಾರೆ. ಇವತ್ತು ಬಸವಣ್ಣನವರ ತತ್ವ ಎಲ್ಲಿ ಉಳಿತಾ ಇದೆ? ಭಾಷಣದಲ್ಲಿ ಉಳಿತಾ ಇದೆಯಾ? ನಾಟಕ ಮಾಡೋದ್ರಿಂದ ಉಳಿತಾ ಇದೆಯಾ? ಪ್ರಚಾರ ಮಾಡೋದ್ರಿಂದ ಉಳಿತಾ ಇದೆಯಾ? ಇಲ್ಲ, ಸಾಮಾನ್ಯ ಜನಗಳಲ್ಲಿಯೂ ಕೂಡ ಇವತ್ತು ಬಸವಣ್ಣ ತತ್ವ ಇದೆ ಅಂತೇಳಿ ಭಾವಿಸ್ಬೇಕಾಗಿದೆ. ನಾವು ಯೋಚನೆ ಮಾಡ್ಬೇಕು. ನಾವು ಪ್ರವಚನ ಮಾಡ್ತೀವಿ ಅಥವಾ ಏನೇನೋ ಮಾಡ್ತೀವಿ, ಆದರೆ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲಿ ಇವತ್ತು ಬಸವಣ್ಣನ ತತ್ವ ಹೇಗಿದೆ ಅನ್ನೋದಕ್ಕೆ ನಾವು ಬಸವ ಜಯಂತಿಗೆ ಹೋಗ್ತಾ ಇದ್ದೆ ಒಂದು ಊರಿಗೆ. ಅದು ರಾಮನಗರದ ಹತ್ರ ಒಂದು ಹಳ್ಳಿ ಇತ್ತು. ನಿಮ್ಮ ನಿನ್ನೆ ತಾನೇ ರಾಮನಗರಕ್ಕೆ ಹೋಗಿದ್ದೀರಿ. ಅಲ್ಲೇ ಪಕ್ಕದಲ್ಲಿ ಒಂದು ಹಳ್ಳಿಗೆ ಬಸವ ಜಯಂತಿ, ಅದು ಬೇಸಿಗೆ ಕಾಲ, ಮೇ ತಿಂಗಳಲ್ಲಿ ತುಂಬ ಉರಿಬಿಸಿಲಿರುವಂತಹ ಕಾಲ, ಮಾವಿನಕಾಯಿ ಇರುವಂತಹ ಕಾಲ. ನಾವು ಹೋಗ್ತಾ ಇದ್ವಿ. ಹಳ್ಳಿಗೆ ಹೋಗ್ಬೇಕಾದ್ರೆ ಇನ್ನೂ ಒಂದೆರಡು ಕಿಲೋಮೀಟರ್ ಇದ್ರೆ ಮುಖ ತೊಳ್ಕೊಂಡು ಬಸ್ ಮದರ್ಸ್ ಧಾರಣೆ ಮಾಡ್ಕೊಂಡು ಹೋಗೋಣ ಅಂತ ನಿಲ್ಲಿಸಿದ್ವಿ. ಅದು ಒಂದು ದೊಡ್ಡ ಮಾವಿನ ತೋಟ. ಮಾವಿನ ತೋಟ ಅಂದ್ರೆ ಏನು, ಎಲ್ಲರಿಗೂ ಬಾಯಿ ನೀರು ಬರಬೇಕು ಅಂತಹ ಮಾವಿನಕಾಯಿಗಳೆಲ್ಲ ಎಲ್ಲರೂ ಆಸೆ ಪಡುವಂತಹ ಅವರು. ನಮ್ಮ ಜೊತೆಯಲ್ಲಿ ಇದ್ದಂತಹ ಅವರೊಬ್ಬರು ಮಾಲಿಂಗ ಸ್ವಾಮಿಗಳು ಅಂತ ಇದ್ರು. ಅವರು ಕನಕಪುರದವರು, ತಿರು ಲಿಂಗಾಯತರಾದ್ರು ಅವರು, ಇಲ್ಲ ಅವ್ರನ್ನ ಸ್ವಾಮಿಗಳಾಗಿರ್ಲಿಲ್ಲ ಅವರು. ಅವ್ರೇನು ಮಾಡಿದ್ರು, ಬುದ್ಧಿ ಮಾವಿನ ಹಣ್ಣು ಚೆನ್ನಾಗಿ ಕಾವೆ ಒಂದು ಕಿತ್ಕೊಳ್ಳೋಣ ಅಂತ, ಏ ಕಿತ್ಕೊಂಡ್ಬೇಡ್ಕಣಯ್ಯ, ಕೇಳ್ಬೇಕು ಯಾರಾದರೂ ಇದ್ರೆ ಅಂತಂದೆ ನಾವು.
ಅಲ್ಲಿ ಯಾರಾದರೂ ಇರ್ತಾರೆ ಕೇಳಿ ಇಸ್ಕೊಳ್ಳೋಣ, ತಗಡಿ ಬೇಡ ಅಂತ ಹೇಳಿದೆ. ಅಷ್ಟೊತ್ತಿಗೆ ಒಬ್ಬ ತಾತ ಬಂದ, ಒಬ್ಬ ತಾತ ವಯಸ್ಸಾಗಿರೋ ತಾತ ಬಂದ. ತಾತ ಏನು ತಾತ ಇದಕ್ಕೆ ಯಾರೋ ನೀನಂತೆ, ತೋಟ ಕಾಯ್ತಾ ಇದ್ದೀನಿ ಅಂತಂದ. ಒಂದು ಮಾವಿನಕಾಯಿ ಕೊಡು ಅಂತಂದ. ಇಲ್ಲಪ್ಪ ಕೊಡೋಕ್ಕಾಗಲ್ಲ ಅಂತಂದ. ಯಾಕೆ ಅಂತಂದ. ಸಾಬ್ರಿ ಕೊಟ್ಟವ್ರೆ, ಅವ್ನು ನಾನು ನೇಮ್ಸವನೆ, ನಾನು ಕಾಯ್ತಾ ಇದ್ದೀನಿ, ಅದಕ್ಕೆ ನಾನು ನೀನು ಕೊಡೋಕ್ಕಾಗೋದಿಲ್ಲ ಅಂತಂದ. ಮುಂದುವರೆದು ಹೇಳ್ದ, ತಾತ ಈ ತೋಟ ಯಾರ್ದು ಅಂದ. ಇದು ನಂದೇ ತೋಟ ಅಂದ ಅವನು. ನಂದೇ ತೋಟ ನಾನು ಕೊಟ್ಟುಬಿಟ್ಟಿದ್ದೀನಿ ಇನ್ಮೇಲೆ ಸಾಬ್ರಿಗೆ, ನನಗೆ ಕೊಡೋ ಹಕ್ಕಿಲ್ಲ ನಿಮಗೆ ಒಂದು ಕಾಯಿ ಕಿತ್ಕೊಡೋಕ್ಕೆ. ಸಾಬ್ರಿಗೆ ಕೊಟ್ಟ ಮೇಲೆ ಸಾಬ್ರದ ಪಾಲಿದು. ನೋಡಿ, ಸತ್ಯವನ್ನು ನುಡಿಯುವುದೇ ದೇವಲೋಕ, ಆಚಾರವೇ ಸ್ವರ್ಗ ಅನ್ನುವಂಥದ್ದು ಕೇವಲ ನಮ್ಮ ಭಾಷಣಗಳಲ್ಲಿ ಇರುವಂಥದ್ದಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲಿಯೇ ಕೂಡ ಇವತ್ತು ಬಸವಣ್ಣನ ತತ್ವಗಳು ಅವತ್ತು ಜೀವಂತವಾಗಿ ಇದ್ದಾವೆ ಒಂದೊಂದು ಕಡೆ ಅನ್ನೋದಕ್ಕೆ ಅದೊಂದು ಸಣ್ಣ ಉದಾಹರಣೆಯಾಗಿರುವಂಥದ್ದು. ಹಾಗೆ ಇವತ್ತು ನಾವೆಲ್ಲ ಚಿಂತನೆಯನ್ನು ಮಾಡ್ತಾ ನಮ್ಮನ್ನು ನಾವು ಇವತ್ತು ಆತ್ಮಾವಲೋಕನವನ್ನು ಮಾಡ್ಕೊಳ್ಬೇಕಾಗಿರುವಂಥದ್ದು. ಇವತ್ತು ಬಸವಣ್ಣ ಅಂತಂದರೆ ನಾವು ಈ ಮೂರ್ತಿಯನ್ನು ನೋಡುವಂಥದ್ದಲ್ಲ, ಈ ಬಸವಣ್ಣನಲ್ಲಿ ನಾವು ಒಂದು ಕನ್ನಡಿಯನ್ನು ನೋಡಬೇಕಾಗಿದೆ. ಅದರ ಮುಂದೆ ನಿಂತ್ಕೊಂಡ್ರೆ ಬಸವಣ್ಣ ಕಾಣೋದಿಲ್ಲ, ನಾವೇ ಕಾಣಬೇಕಾಗಿರುವಂಥದ್ದು. ಆ ಮೂಲಕ ನಾವೇನು ಮಾಡಬೇಕು? ಪೂಜ್ಯರು ಹೇಳಿದಾಗ ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಆಚಾರ, ನಮ್ಮ ವಿಚಾರ, ಅವುಗಳನ್ನು ಏನು ಮಾಡಬೇಕು? ತಿದ್ದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋದು. ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಕನ್ನಡಿ ಮುಂದೆ ನೋಡ್ಕೊಂಡಾಗ ಏನು ಮಾಡ್ತೀವಿ ಅಂದರೆ, ನನ್ನ ಭಸ್ಮ ಚೆನ್ನಾಗಿದೆಯೋ, ನನ್ನ ಪೇಟ ಚೆನ್ನಾಗಿದೆಯೋ ಅಂತ ನಾವು ನೋಡ್ಕೋತೀವಿ, ಯಾರೇ ಆಗಲಿ ಇಲ್ಲಿ ಕಟ್ಕೊಂಡು ಕೂತಿರೋರೆಲ್ಲರೂ ಕೂಡ. ಹಾಗೆ ಇವತ್ತು ಬಸವಣ್ಣ ಕನ್ನ ಬಸವಣ್ಣನಂತ ಕನ್ನಡಿ ಇಟ್ಕೊಂಡು ಇವತ್ತು ನಾನು ನನ್ನ ನಡೆ ಏನು ಮಾಡಿದೆ, ನನ್ನ ನುಡಿ ಎಷ್ಟು ನುಡಿದೆ, ನನ್ನ ನುಡಿ ಎಷ್ಟು ಚೆನ್ನಾಗಿತ್ತು, ಒಳ್ಳೇದಾಗಿತ್ತಾ ಇಲ್ವಾ ಅನ್ನೋದನ್ನು ನಾವು ಆ ಬಸವಣ್ಣ ಅನ್ನುವಂಥ ಒಂದು ಕನ್ನಡಿ ಮುಂದೆ ನಿಂತ್ಕೊಡ್ಕೊಂಡ್ರೆ, ನಮ್ಮಲ್ಲೇ ನಾವು ಪರಿವರ್ತನೆ ಮಾಡಿಕೊಂಡ್ರೆ ಅದಕ್ಕಿಂತ ದೊಡ್ಡ ಬಸವ ತತ್ವ ನಾವು ಆಚರಣೆ ಮಾಡೋದಕ್ಕಾಗೋದಿಲ್ಲ. ಪ್ರತಿಯೊಂದು ಇರ್ತದೆ. ಹಾಗೆ ಬಸವಣ್ಣ ಅನ್ನುವಂಥದ್ದೊಂದು ಬೆಳಕಿದ್ದ ಹಾಗೆ. ನೀವು ಬೆಳಕು ಇವತ್ತು ನೋಡಿ, ಕತ್ಲೆ ಯಾರು ಇಷ್ಟಪಡ್ತೀವಿ? ಯಾರು ಇಷ್ಟಪಡೋದಿಲ್ಲ. ಕತ್ಲೆ ಅಂದರೆ ಭಯ ಪಡ್ತೀವಿ, ಹೋಗೋಕ್ಕೂ ಇದಿಲ್ಲ, ಯಾರೂ ಇರೋದಿಲ್ಲ. ಬೆಳಕಿದ್ದಾಗ ಎಲ್ಲ ಧೈರ್ಯವಾಗಿರ್ತೀವಿ, ನೇರವಾಗಿ ಹೋಗ್ತಾ ಇರ್ತೀವಿ. ಹಾಗೆ ಇವತ್ತು ಬಸವಣ್ಣ ಅನ್ನೋದೇನಪ್ಪ ಅಂದ್ರೆ ಒಂದು ಬೆಳಕು ಅಂತ ಭಾವಿಸ್ಬೇಕಾಗಿರುವಂಥದ್ದು. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲವ ಸುತ್ತಾಡಿ ಬಂದೆ ಅಂತ ಕವಿ ಒಂದು ಕಡೆ ವಾಣಿಯನ್ನು ಬರೀತಾರೆ. ಹಾಗೆ ಇವತ್ತು ಬಸವಣ್ಣ ಅಂತಂದರೆ ನಮ್ಮೆಲ್ಲರ ಬೆಳಕು ಅಂತ ಭಾವಿಸ್ಬೇಕು. ಕೇವಲ ಒಳಗಿನ ಹೊರಗಿನ ಬೆಳಕಲ್ಲ, ನಮಗೆ ಒಳಗಿನ ಬೆಳಕನ್ನು ತೋರುವಂಥ ಬಸವಣ್ಣ, ನಮ್ಮ ಅಂತರಂಗವನ್ನು ಪರಿಶುದ್ಧಗೊಳಿಸುವಂತಹ, ನಮ್ಮ ಅಂತರಂಗದ ಕತ್ತಲೆಯನ್ನು ಹೋಗಲಾಡಿಸುವಂತಹ ಬಸವಣ್ಣ ಅನ್ನುವಂಥ ಭಾವನೆ ನಮ್ಮೆಲ್ಲರಿಗೆ ಬರಬೇಕಾಗಿರುವಂತಹದ್ದು. ಅದರ ಜೊತೆಗೆ ಬಸವಣ್ಣ ಅಂದರೆ ಒಂದು ಮಾರ್ಗ, ಒಂದು ಪಥ. ನಮಗೆ ಆ ಪಥದಲ್ಲಿ ನಡೆಯುವ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿರುವಂತಹದ್ದು. ಏಕೆಂದರೆ ಬಸವ ಪಥ ದೊಡ್ಡ ಪಥ, ಅದು ಎಲ್ಲರೂ ನಾವು ನಡೆದಿದ್ದೇವೆ ಅಂತ ಹೇಳೋಕ್ಕಾಗ ಇಲ್ಲಿ ನಡೆದಿರ್ಬೋದು, ಪೂಜ್ಯರುಗಳೆಲ್ಲ ನಡೆದಿರ್ಬೋದು, ಅದಕ್ಕೆ ನನ್ನ ನನಗೆ ಕೃತಜ್ಞತೆ ಇದೆ. ಆದರೆ ಆದರೆ ನಾನು ನಾವೆಲ್ಲ ನಡೆಯೋದಕ್ಕೆ ಸಾಧ್ಯವಾ ಅನ್ನುವಂಥ ಚಿಂತನೆಯನ್ನು ಮಾಡಬೇಕಾಗಿರುವಂತಹದ್ದು. ಇವತ್ತು ಬಸವಣ್ಣವರ ಎಲ್ಲ ವಿಚಾರಗಳನ್ನು ಎಲ್ಲರೂ ಕೂಡ ಪರಿಪೂರ್ಣವಾಗಿ ಆಚರಿಸೋದಕ್ಕೆ ಸಾಧ್ಯ ಆಗ್ತದ ಅನ್ನುವಂಥ ಚಿಂತನೆ ಇಟ್ಕೊಂಡ್ರೆ, ಆಗೋದಿಲ್ಲ ಅಂತ ಮನಸ್ಸಿನಲ್ಲಿ ಬಂದರೂ ಕೂಡ ಒಂದಿಷ್ಟಾದರೂ ನಾವು ಪಾಲನೆ ಮಾಡುವಂಥ ಪ್ರಯತ್ನವನ್ನು ನಾವು ಕೂಡ ಮಾಡಬೇಕಾಗಿದೆ ಎನ್ನುವಂಥ ಸಂಕಲ್ಪವನ್ನು ನಾವೆಲ್ಲ ಕೂಡ ತೊಡಬೇಕಾಗಿರುವಂತಹದ್ದು.
ಆ ನಿಟ್ಟಿನಲ್ಲಿ ನೋಡಿದಾಗ ಬಸವಣ್ಣವ್ರು ಹೇಳ್ತಾರಲ್ಲ, ಲೋಕದ ಡೊಂಕ ನೀವೇ ಏಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ. ಅಂದರೆ ಇನ್ನೊಬ್ಬರು ಡೊಂಕು ತಿದ್ದಬೇಡ ಅಂತಲ್ಲ, ಮೊದಲು ನಿನ್ನ ಡೊಂಕು ತಿದ್ದುಗೋ, ಮೊದಲು ನಿನ್ನ ತನುವಿನಲ್ಲಿರುವ ಡೊಂಕು, ನಿನ್ನ ಮನದಲ್ಲಿರುವ ಡೊಂಕನ್ನು ತಿದ್ದುಗೋ, ಆಮೇಲೆ ಬೇರೆ ಡೊಂಕನ್ನು ತಿದ್ದಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂಥ ಮಾತನ್ನು ಬಸವಣ್ಣವ್ರು ಹೇಳಿರುವಂತಹ. ಅದಕ್ಕೆ ಥಾಮಸ್ ಕಾರ್ಲಿ ಹೇಳ್ತಾನೆ, don't worry about others, you correct yourself, then one scoundrel will be less in this world ಅನ್ನುವಂತಹ ಮಾತನ್ನು ಹೇಳ್ತಾನೆ. ನೀನು ಇನ್ನೊಬ್ಬರ ಬಗ್ಗೆ ಚಿಂತನೆ ಮಾಡಬಾರ್ದು, ನೀನು ಸರಿಯಾಗಿದ್ದು ಬಿಡು, ಒಬ್ಬ ದಗಾಕೋರ ವಂಚಕ ಈ ದೇಶದಿಂದ ಕಡಿಮೆ ಆಗ್ತಾನೆ ಎನ್ನುವ ಮಾತನ್ನು ಹೇಳ್ತಾರೆ. ಅದು ಬಸವಣ್ಣವರ ಹನ್ನೆರಡನೇ ಶತಮಾನದಲ್ಲೇ ಅಂತಹ ಒಂದು ಚಿಂತನೆಗಳನ್ನು ಮಾಡಿ ವ್ಯಷ್ಟಿ ಸಮಷ್ಟಿಯ ಉದ್ಧಾರವನ್ನು ಮಾಡುವಂತಹ ಬಹುದೊಡ್ಡ ತತ್ವಗಳನ್ನು ಇವತ್ತು ಜಗತ್ತಿಗೆ ಕೊಟ್ಟಿದ್ದಾರೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏಕದೇವಾಪಾಸನೆಯ ಬಗ್ಗೆ ನಮ್ಮ ನಿಷ್ಕಲ ಮಂಟಪದ ನಿಜಗುಣಾನಂದ ಮಹಾಸ್ವಾಮಿಗಳವರು ಬಹಳ ಅರ್ಥಪೂರ್ಣವಾಗಿ ತಿಳಿಸಿದ್ದಾರೆ. ಅವರು ಹೇಳುವಂತಹ ಮಾತು ಸತ್ಯವೇ, ಆದರೆ ಸತ್ಯ ಕಹಿ ಎನ್ನುವುದನ್ನು ನಾವು ಮರೆಯಬಾರದು ಯಾರೂ ಕೂಡ. ಆ ಸತ್ಯ ಯಾವತ್ತೂ ಕೂಡ ಅಷ್ಟು ಬೇಗ ಆಗೋದಿಲ್ಲ. ಆದರೆ ಅವರು ಮಾತ್ರ ನೇರ ನಿಷ್ಠೆ, ದಾಕ್ಷಿಣ್ಯ ಪರ ನಾನಲ್ಲ, ಲೋಕ ವಿರೋಧಿ ಶರಣನಾರೆ ಗಂಜುವನಲ್ಲ ಅನ್ನುವಂಥ ಒಂದು ನಿಷ್ಠೆ ಅವರಲ್ಲಿ ಇರುವಂತಹದ್ದು. ಆದರೆ ನನ್ನ ಒಂದು ಭಾವನೆ ಏನಪ್ಪ ಅಂತಂದರೆ, ಆ ಒಂದು ಶಬ್ದವನ್ನು ಸ್ವಲ್ಪ ಮೃದು ಮಾಡ್ಕೊಂಬಿಟ್ರೆ ಭಾಳ ಸಂತೋಷ ಅಂತೇಳಿ ಭಾವಿಸ್ಬೇಕಾಗಿದೆ ಅವ್ರದ್ದು. ಅವ್ರದ್ದು ಏನಪ್ಪ ಅಂದರೆ ಆವೇಶದಲ್ಲಿ ಬಹಳ ಜೋರವಾಗಿ ಮಾತನಾಡುವಂಥ ಶಬ್ದ ಕಠಿಣವಾಗ್ತದೇನೋ ಅಂತ ಭಾವಿಸ್ಬೇಕಾಗಿರುವಂಥದ್ದು. ಅದನ್ನು ಬಸವಣ್ಣವ್ರು ಹೇಳಿದಾಗೆ ಮೃದುವಚನವೇ ಸಕಲ ತಪಂಗಳಯ್ಯ, ಮೃದುವಚನವೇ ಸಕಲ ಜಪಂಗಳಯ್ಯ ಅನ್ನುವ ಹಾಗೆ ಸ್ವಲ್ಪ ನಮ್ಮ ನಿಜ್ಲಿಂಗ ನಿಜಗುಣ ಸ್ವಾಮಿಗಳವರು ಮೃದುವಚನದಿಂದ ಬಂದರೆ ಅದಿನ್ನೂ ಕೂಡ ಪರಿಣಾಮಕಾರಿಯಾಗಿ ಆಗ್ತದೆ ಎನ್ನುವಂತಹ ಮಾತನ್ನು ಹೇಳಬೇಕಾಗಿರುವಂಥದ್ದು. ಅನ್ಯಥಾ ನಾವು ಭಾವಿಸ್ಬೇಡಿ, ಯಾಕೆಂದರೆ ನೀವು ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿರುವಂತಹ ಅವರು. ಅದರಿಂದ ಅವರು ಏಕದೇವೋಪಾಸನೆಯ ಬಗ್ಗೆ ಬಹಳ ಅರ್ಥಪೂರ್ಣವಾಗಿ ತಿಳಿಸಿರುವಂತಹ ಅವರು ಅಷ್ಟಾಂಗ ಯೋಗ ಬಲು ಕಷ್ಟವೆಲ್ಲ ಮಗನೇ, ಎಂದಿಷ್ಟ ಲಿಂಗವನ ಕರಕಿತ್ತ ಶ್ರೇಷ್ಠ ಶ್ರೀ ಗುರುವೇ ಕೃಪೆಯಾಗು ಅಂತೇಳಿ ಮೈಲಾರದ ಬಸವಲಿಂಗ ಶರಣರು ಹೇಳಿದ್ದಾರೆ. ಅಷ್ಟಾಂಗ ಯೋಗ ಬಹಳ ಕಷ್ಟ, ಯಮ ನಿಯಮ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧಿ ಇವೆಲ್ಲವೂ ಯಾವುದ್ರಾಗಿದೆಯಪ್ಪ ಅಂತಂದರೆ ನೀನು ಮಾಡುವ ಇಷ್ಟಲಿಂಗದಲ್ಲೇ ಎಲ್ಲವೂ ಇರುವಂಥದ್ದು. ಅದಕ್ಕೆ ಇದನ್ನೇನು ಕರೆದ್ರು ಶಿವಯೋಗ ಅಂತ ಕರೆದುಬಿಟ್ರು, ಶಿವಯೋಗ ಅಂತ ಹೇಳಿ ಕರೆದಿದ್ದಾರೆ. ಅಂತಹ ಶಿವಯೋಗನ ಮಾಡುವಂತಹ ಅವಕಾಶ ಪ್ರತಿಯೊಬ್ಬರಿಗೂ ಇರುವಂತಹದ್ದು. ಬಸವಣ್ಣವರು ಕೊಟ್ಟಿರುವಂತಹದ್ದು ಕೇವಲ ಲಿಂಗವಂತರಿಗೆ ಅಂತಲ್ಲ, ಎಲ್ಲರೂ ಕೂಡ ಲಿಂಗ ಪೂಜೆಯನ್ನು ಅಂಗದ ಮೇಲೆ ಧರಿಸಿ ಪೂಜೆಯನ್ನು ಮಾಡುವಂತಹ ಪ್ರತಿಯೊಬ್ಬರೂ ಕೂಡ ಆ ಶಿವಯೋಗಿಗಳೇ ಆಗುವಂತಹ ಒಂದು ಅವಕಾಶ ಇದೆ ಎನ್ನುವಂಥದ್ದನ್ನು ಅದು ಆಚರಿಸಿ ತೋರಿಸಿಕೊಟ್ಟಿರುವಂತಹ ಅವರು ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅಂತಹ ಏಕಲಿಂಗ ನಿಶ್ ನಿಷ್ಠೆಯನ್ನು ಹೊಂದುವ ಜೊತೆಯಲ್ಲಿ ನಾವು ಇವತ್ತು ನಮ್ಮನ್ನು ನಾವು ನೋಡ್ಕೊಳ್ಬೇಕು. ಆ ಇವತ್ತು ಹೇಳಿದ್ರು ಮನೆಗಳಲ್ಲೆಲ್ಲ ಹೋದ ತಕ್ಷಣ ಆ ಇದೆ ಪ್ರದರ್ಶನ ಇದೆ, ಏನಾನ ಇಟ್ಕೊಳ್ಳಿ ನೀವು ಪರವಾಗಿಲ್ಲ, ಅಂಗದ ಮೇಲೆ ಲಿಂಗ ಇಟ್ಕೊಬಿಡಿ ಸಾಕು ಅಂತ ಹೇಳ್ಬೇಕಾಗತ್ತೆ ಇವತ್ತು.
ನೀವೇನಾನ ಇಟ್ಕೊಳ್ಳಿ, ನೀವೇನಾನ ಬೇರೆ ಮಾಡಿ, ಮೊದಲ ಮೇಲೆ ಅಂಗದ ಮೇಲೆ ಲಿಂಗ ಧರಿಸ್ಕೊಳೋದು ಕಲ್ತ್ಕೊಂಡ್ಬಿಟ್ರೆ ಮೊದಲು, ಆಮೇಲೆ ಬೇಕಾದಷ್ಟು ಬದಲಾವಣೆ ಆಗೋದಕ್ಕೆ ಸಾಧ್ಯ ಆಗುವಂಥದ್ದು. ಪೂಜ್ಯರೊಂದು ಮಾತನ್ನು ಹೇಳಿದರು, ಬಸವನಿಷ್ಠೆ, ಲಿಂಗನಿಷ್ಠೆ ಇವುಗಳನ್ನು ಬೆಳೆಸ್ಕೊಳ್ಳುವಂಥ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿರುವಂಥದ್ದು. ಇವತ್ತು ಹಾಗೆ ನಾವೆಲ್ಲರೂ ಕೂಡ ಇವತ್ತು ಬಸವ ಈ ಒಂದು ಸಂಸ್ಕೃತಿ ಅಭಿಯಾನ ಬಂದಿದೆ ಅಂತಂದರೆ ನಮ್ಮ ಮನೆ ಮನೆಗಳಲ್ಲಿ ಅಂತಹ ಬಸವ ತತ್ವವನ್ನು ಬಿತ್ತುವಂಥ ಕೆಲಸ, ಮಕ್ಕಳಿಗೆ ವಚನ ಸಂಸ್ಕೃತಿಯನ್ನು ತಿಳಿಸುವಂತಹ ಒಂದು ಕೆಲಸ, ಅವ್ರಿಗೆ ಒಳ್ಳೊಳ್ಳೆ ವಿಚಾರಗಳನ್ನು ತಿಳಿಸಿ ಒಳ್ಳೆ ಸಂಸ್ಕಾರವನ್ನು ರೂಪಿಸುವಂಥ ಕೆಲಸ ಆಗಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈ ಬಸವ ಸಂಸ್ಕೃತಿ ಅಭಿಯಾನ ಇವತ್ತು ಬೀದರ್ನಿಂದ ಪ್ರಾರಂಭವಾಗಿ ಬಸವ ಕಲ್ಯಾಣ ಅಲ್ಲ, ನಮ್ಮ ಬಾಗೇವಾಡಿಯಿಂದ ಪ್ರಾರಂಭವಾಗಿ ಬಸವಣ್ಣನ ಜನನದಿಂದ ಪ್ರಾರಂಭವಾಗಿ ಎಲ್ಲ ಕಡೆ ಇದು ಹರಡಿಕೊಂಡು ಬರ್ತಾ ಇದೆ. ಇವತ್ತು ಇವತ್ತಿಗೆ ಇದರ ಫಲ ಸಿಕ್ಬಿಡ್ತದೆ ಅಂತ ಯಾರೋ ಭಾವಿಸಬಾರ್ದು. ಒಂದಲ್ಲ ಒಂದು ದಿವಸ ಇದರ ಫಲ ಸಿಕ್ಕೇ ಸಿಗ್ತದೆ. ಯಾಕೆ ಬಸವಣ್ಣವ್ರು ಹೇಳಿದ್ದಾರೆ, ಭೂಮಿಯಲ್ಲಿ ಬೀಜ ಬಿದ್ದರೆ ಕೆಟ್ಟಿತ್ತನೆ ಬೇಡ, ಮುಂದಿನ ಫಲದೊಳಗೆ ಅರಸಿಕೋ ಅನ್ನುವ ಮಾತನ್ನು ಬಸವಣ್ಣವರು ಬಹಳ ಅರ್ಥಪೂರ್ಣವಾಗಿ ಹೇಳಿರುವಂತಹ ಅವರು. ಹಾಗೆ ಮುಂದಿನ ಫಲಗಳು ಅದಂದೇ ಈ ಹೊತ್ತಿಲ್ಲದೆ ಹೋದರೂ ಮುಂದಿನ ದಿವಸಲಾದರೂ ಕೂಡ ಆ ಫಲ ಎಲ್ಲರಿಗೂ ಲಭ್ಯ ಆಗ್ತದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪೂಜ್ಯರು ನಿಜವಾಗಲೂ ಕೂಡ ಇವತ್ತೇನಾದರೂ ಈ ಬಸವ ಸಂಸ್ಕೃತಿ ಅಭಿಯಾನ ಇಷ್ಟು ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ ಅಂದರೆ, ಇಲ್ಲ ನಾಲ್ಕೈದು ಜನ ಪೂಜ್ಯರು ಕುಳಿತಿದ್ದಾರೆ ಇಲ್ಲಿ, ಅವರು ಎಲ್ಲವನ್ನ ಮರ್ತಿದ್ದಾರೆ. ಅವರು ಅವ್ರು ಮಠ ಬಿಟ್ಟಿದ್ದಾರೆ, ಕಾಯಕ ಬಿಟ್ಟಿದ್ದಾರೆ, ಎಲ್ಲವನ್ನ ಬಿಟ್ಟು ಇದಕ್ಕಾಗಿ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ನಿಜವಾಗಲೂ ಕೂಡ ಅವರು ತಮ್ಮ ಆರೋಗ್ಯವನ್ನು ಲೆಕ್ಕಿಸ್ತಾ ಇಲ್ಲ, ತಮ್ಮ ವಿಶ್ರಾಂತಿನ ಲೆಕ್ಕಿಸ್ತಾ ಇಲ್ಲ, ದೇಹದ ಏನೇ ತೊಂದರೆ ಆದರೂ ಕೂಡ ಇದು ಬಸವಣ್ಣನವರ ಭಕ್ತಿ ಎನ್ನುವಂಥ ಭಾವನೆಯನ್ನು ಇಟ್ಕೊಂಡು ಪೂಜ್ಯರೆಲ್ಲರೂ ಕೂಡ ನಿರಂತರವಾಗಿ ಒಂದು ತಿಂಗಳ ಪರ್ಯಂತರ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ಪೂಜ್ಯರಿಗೆ ಹೇಳ್ತಾ ಇದ್ದೆ, ತಮಗೆ ತುಂಬ ಕೆಮ್ಮಿದೆ ನೋಡಿ, ಇನ್ನೂ ಹುಷಾರಾಗಿಲ್ಲ. ನಮ್ಮ ಪಟ್ಟದೇವ್ರ ಪೂಜ್ಯವರಿಗೆ ನಿನ್ನೆ ಎರಡು ಮೂರು ದಿವಸದಿಂದ ಅವ್ರಿಗೆ ಹುಷಾರೇ ಇಲ್ಲ, ಪಾಪ ಆರೋಗ್ಯನೇ ಇಲ್ಲ, ಅವ್ರು ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಅವನ್ನೆಲ್ಲ ಲೆಕ್ಕಿಸೋದೇ ಇಲ್ಲ ಅವ್ರಿಗೆ. ಯಾಕೆಂದರೆ ನಾವು ಬಸವಣ್ಣನವರ ಓಲೆಯನ್ನು ಹೊತ್ಕೊಂಡು ಹಸಿವೇನಿಲ್ಲ ನಿಲ್ಲ ನಿಲ್ಲು, ತೃಷೇನಿಲ್ಲ ನಿಲ್ಲ ನಿಲ್ಲು, ಕಾಮವೇನಿಲ್ಲ ನಿಲ್ಲ ನಿಲ್ಲು ಅಂದರೆ ನಿನ್ನ ಆರೋಗ್ಯವೇ ನಿಲ್ಲು ನಿಲ್ಲು, ಏನಾರು ನಿಲ್ಲು ನಿಲ್ಲು, ನಾನು ಬಸವಣ್ಣನವರ ಓಲೆಯನ್ನು ಹೊತ್ಕೊಂಡು ಹೋಗ್ತಾ ಇದ್ದೇನೆ ಅನ್ನುವ ಭಾವನೆಯೊಂದಿಗೆ ಎಲ್ಲ ಪೂಜ್ಯರುಗಳು ಕೂಡ ಅದಕ್ಕೆ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡಿದ್ದಾರೆ. ಅವರಲ್ಲಿ ಕಾಣುವಂಥದ್ದು ಏನಪ್ಪ ಅಂದರೆ, ತನು ನಿಮ್ಮದೆಂದ ಬಳಿಕ ನಿನಗೆ ಬೇರೆ ತನುವಿಲ್ಲ, ಮನ ನಿಮ್ಮದೆಂದ ಬಳಿಕ ನಿನಗೆ ಬೇರೆ ಮನವಿಲ್ಲ, ಧನ ನಿಮ್ಮದೆಂದ ಬಳಿಕ ನಿನಗೆ ಬೇರೆ ಧನವಿಲ್ಲ, ಇಂತೀ ತ್ರಿವಿಧವೂ ನಿಮ್ಮದೆಂದ ಬಳಿಕ ಬೇರೆ ವಿಚಾರ ಉಂಟೆ ಕೂಡಲ ಸಂಗಮ ದೇವ ಅನ್ನುವಾಗೆ ಎಲ್ಲ ಪೂಜ್ಯರುಗಳು ಕೂಡ ಆ ಬೇರೆ ವಿಚಾರ ಅನ್ನುವಂಥ ಪ್ರಶ್ನೆ ಇಲ್ಲ, ಇದು ಬಸವ ಸಂಸ್ಕೃತಿಯ ಅಭಿಯಾನ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ತಮ್ಮನ್ನು ತಾವು ಅದಕ್ಕೆ ಅರ್ಪಣೆ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಎರಡು ದಿವಸಗಳಲ್ಲಿ ಇದು ಮುಕ್ತಾಯ ಆಗಿ ಬರುವ ಅಕ್ಟೋಬರ್ ಐದಕ್ಕೆ ಇದರ ಸಮಾರೋಪ ಸಮಾರಂಭ ಬೆಂಗಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ನಡೆಯುವಂಥದ್ದಿದೆ. ಅದರಲ್ಲಿ ಬಹಳ ಜನ ಪೂಜ್ಯರುಗಳು ಭಾಗವಹಿಸುವಂತಹವರಿದ್ದಾರೆ. ಅದರ ಜೊತೆಗೆ ನಿಮ್ಮ ಸಂಖ್ಯೆ ಜಾಸ್ತಿ ಇರಬೇಕಾಗಿರುವಂಥದ್ದು. ಎಲ್ಲೆಲ್ಲಿ ಈ ಬಸವ ಬೆಳಕು ಹೋಗಿದೆಯೋ ಆ ಬೆಳಕಿನೊಂದಿಗೆ ನೀವು ಕೂಡ ಅದರಲ್ಲಿ ಭಾಗವಹಿಸುವಂತಹ ಒಂದು ಸಂಕಲ್ಪ ಆಗಬೇಕು. ನೀವೆಲ್ಲ ಅದರಲ್ಲಿ ಪಾಲ್ಗೊಳ್ಳುವಂತಹವರಾಗಲಿ, ಅದು ಯಶಸ್ವಿ ಆಗಲಿ ಅಂತ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಇವತ್ತು ನಮ್ಮ ತುಮಕೂರಿನ ಈ ಬಸವ ಸಂಸ್ಕೃತಿ ಅಭಿಯಾನದ ಕಾರ್ಯಕ್ರಮ ಆಗಬೇಕಾದರೆ ನಮ್ಮ ಬೆಡ್ತಳ್ಳಿ ಸ್ವಾಮಿಗಳವರ ನೇತೃತ್ವದಲ್ಲಿ ಇಲ್ಲೆಲ್ಲ ತಂಡ ತಯಾರು ಮಾಡಿಕೊಂಡು ಬಹಳ ಒಂದು ಒಂದು ತಿಂಗಳಿಂದ, ಒಂದೂವರೆ ತಿಂಗಳು, ಎರಡು ತಿಂಗಳಿಂದನೂ ಬಹಳ ಶ್ರಮಪಟ್ಟಿದ್ದಾರೆ ಎಲ್ಲರೂ ಕೂಡ. ನಿಮ್ಮ ಶ್ರಮ ಸಾರ್ಥಕ ಆಗಿದೆ ಅಂತ ಹೇಳಬೇಕಾಗಿರುವಂಥದ್ದು, ಅವರಿಗೆ ಒಂದು ಸಮಾಧಾನ ತಂದಿದೆ ಅಂತ ಹೇಳಬೇಕಾಗಿರುವಂಥದ್ದು. ಬಹುಶಃ ನನಗನ್ನಿಸ್ತು ಆ ಬಸವಣ್ಣನವರ ಉತ್ಸವ ನಮ್ಮ ತುಮಕೂರಿನಲ್ಲಿ ಇದೇ ಇಷ್ಟೊಂದು ದೊಡ್ಡದಾಗಿ ಪ್ರಾರಂಭ ಮೊದಲಾಗಿದೆ ಅಂತ ಹೇಳಿ ಭಾವಿಸ್ಬೇಕಾಗಿರುವಂಥದ್ದು. ನಾವೆಲ್ಲೂ ನೋಡೋಕ್ಕೆ ಸಾಧ್ಯ ಆಗಿಲ್ಲ ತುಮಕೂರಿನಲ್ಲಿ ಈ ಭಾಗದಲ್ಲಿ ಅಂತಹ ಒಂದು ಬಸವಣ್ಣನವರ ಒಂದು ಉತ್ಸವ. ಅದಕ್ಕೆ ಹೇಳ್ತಾರೆ ಬಸವಣ್ಣ ಜಗದ ಉತ್ಸಾಹನ ಯುಗದ ಉತ್ಸಾಹ ಅಂತ ಹೇಳಿದಾಗೆ ಇವತ್ತಿನ ಉತ್ಸಾಹ ನಿಮ್ಮ ತುಮಕೂರಿನ ಉತ್ಸಾಹವೇ ಬಸವಣ್ಣ ಆಗಿತ್ತು ಅಂತೇಳಿ ಭಾವಿಸ್ಬೇಕಾಗಿರುವಂಥದ್ದು. ಆ ಉತ್ಸಾಹ ನಿಮ್ಮಲ್ಲೆಲ್ಲ ಕೂಡ ನೂರು ಮಡಿಯಾಗಲಿ, ಸಾವಿರ ಮಡಿಯಾಗಲಿ, ಲಕ್ಷ ಮಡಿಯಾಗಲಿ ಅಂತ ಹಾರೈಸ್ತಾ ಎಲ್ಲ ಪೂಜ್ಯರುಗಳಿಗೆ ಮತ್ತೊಮ್ಮೆ ಶರಣಾರ್ಥಿ ಸಮರ್ಪಿಸಿ ನನ್ನ ಎರಡು ಮಾತುಗಳು ವಿರಾಮ ಕೊಡ್ತೀನಿ.